ಹಾಯ್ ಹಲೋ ಸ್ನೇಹಿತರೆ, ಇದು ನಿಮಗೆ ಒಂದು ನೋಟಿಫಿಕೇಷನ್ ಬಗ್ಗೆ ಹೇಳಲು ಇಚ್ಛಿಸ್ತೇನೆ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಏನು ವಿಷಯಪ್ಪ ಅಂತಂದರೆ, ನಿನ್ನೆ ಸೋಮವಾರ 2 ಡಿಸೆಂಬರ್ 2024ರಂದು ಒಂದು SDA ಹುದ್ದೆಯನ್ನು ಕರೆ ಮಾಡಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯದಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದದಲ್ಲಿನ ಕಿರಿಯ ಸಹಾಯಕ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡುವ ಬಗ್ಗೆ ಒಂದು ನೆನ್ನೆ ನೋಟಿಫಿಕೇಷನ್ನ ಕಾಲ್ ಮಾಡಿದ್ದಾರೆ. ಇದನ್ನ KEA ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹುದ್ದೆಗಳ ವಿವರ ನೋಡೋದಾದರೆ ಒಟ್ಟು 7 ಹುದ್ದೆಗಳು ಕಾಣ್ತೀವಿ. ಉಳಿಕೆ ಮೂಲ ವೃಂದದ ನಾನ್ ಹೈದರಾಬಾದ್ ಕರ್ನಾಟಕವ್ರಿಗೆ 6 ಹುದ್ದೆಗಳು, ಕಲ್ಯಾಣ ಕರ್ನಾಟಕದ ಹುದ್ದೆಗೆ 1 ಹುದ್ದೆಗಳು SDA ಕಾಲಾಗಿದೆ. ವೇತನ ಶ್ರೇಣಿ ನೋಡ್ಬೋದು ನೀವು, 34,100ರಿಂದ ಪ್ರಾರಂಭವಾಗುತ್ತೆ. ಹಾಗೆ ಹುದ್ದೆಗಳ ವರ್ಗೀಕರಣ ನೋಡೋದಾದರೆ ಪರಿಶಿಷ್ಟ ಜಾತಿಯರಿಗೆ ಒಂದಿದೆ, ಸಾಮಾನ್ಯ ಮಹಿಳೆಯರಿಗೆ 1, ಗ್ರಾಮೀಣ ಅಭ್ಯರ್ಥಿಗೆ 1 ಹುದ್ದೆ ಖಾಲಿ ಇದೆ. ಹಾಗೆ ಹೈದರಾಬಾದ್ ಕರ್ನಾಟಕದಲ್ಲಿ ಹುದ್ದೆ 1 ಪರಿಶಿಷ್ಟ ಜಾತಿಯವರಿಗೆ ಕಂಡುಬರುತ್ತೆ. ಸೊ ಇದನ್ನ ಆನ್ಲೈನ್ ಅರ್ಜಿನ ಸಲ್ಲಿಸೋದು ಯಾವತ್ತಿಂದ ಅಂದರೆ 4/12/2024ರಿಂದ ಅರ್ಜಿ ಪ್ರಾರಂಭವಾಗಿ ಜನವರಿ 3ನೇ ತಾರೀಕು 2025ಕ್ಕೆ ಅಂತಿಮ ದಿನಾಂಕವಾಗಿರುತ್ತೆ. ಹಾಗೆ ಜನವರಿ 4ನೇ ತಾರೀಕು 2025ಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಇದು ವಯೋಮಿತಿ ಹೇಗೆ, ಇದರದ್ದು ವಿವರಗಳನ್ನು ನೀವು ಈ ವಿಡಿಯೋನ ಪಾಸ್ ಮಾಡಿ ನೀವು ನೋಡ್ಕೋಬೋದು. ಇದು ನಿನ್ನೆ ತಾನೇ ಬಂದಂತಹ ಸುದ್ದಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ ಅಂತ ಕೇಳ್ತಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.